ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತನೇ ಇಸವಿ, ಹರಿದಾಸ ಸಾಹಿತ್ಯ, ವಾಲ್ಯೂಮ್ ಮೂವತ್ತ್ಮೂರು ಮೂವತ್ತ್ನಾಲ್ಕು, ಸಂಪಾದಕ ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ, ಬೆಂಗಳೂರು. ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಐವತ್ತರ ಸುಮಾರು ರಾಯಲ್ ಸೈಜು ಇನ್ನೂರ ಐವತ್ತೆರಡು ಪುಟಗಳಷ್ಟಿದ್ದು ಅಪೂರ್ಣವಾದ ಈ ಪುಸ್ತಕದಲ್ಲಿ ನಲವತ್ತ್ಮೂರನೇ ಪುಟದಲ್ಲಿರುವ ವಿಷಯ ರಾಮಾನುಜ ದರ್ಶನಕ್ಕೆ ಸಂಬಂಧಪಟ್ಟದ್ದು. ಆಳ್ವಾರರಲ್ಲಿ ವೈದಿಕ ನಿಯಮಗಳನ್ನು ಉಲ್ಲಂಘಿಸಿ ವರ್ಣಾಶ್ರಮಗಳ ಕಟ್ಟನ್ನು ಸಡಿಲಿಸಿ ಅವೈದಿಕ ವೈಷ್ಣವ ದೀಕ್ಷೆಗೆ ಅಗ್ರಸ್ಥಾನವನ್ನು ಕೊಟ್ಟು ಭಕ್ತಿಯನ್ನು ಉಪದೇಶಿಸಿದರು ಎಂದಿದೆ. ಶ್ರೀವೈಷ್ಣವ ಮಂತ್ರ ದೀಕ್ಷೆ ಅವೈದಿಕವಲ್ಲ. ಇನ್ಮುಂದೆ ನನ್ನ ಮಾತುಗಳು. ಎರಡು ವೇದ ಮಂತ್ರಗಳನ್ನೇ ಶಾಸ್ತ್ರ ನಿಯಮದಂತೆ ಸರ್ವವರ್ಣದವರಿಗೂ ಸ್ವರರಹಿತವಾಗಿ ಉಪದೇಶಿಸಲು ಬ್ರಹ್ಮ ನಾರದೀಯ ಕಲ್ಪದಲ್ಲಿ ಅವಕಾಶ ಮಾಡಿದ್ದಾರೆ. ಬ್ರಾಹ್ಮಣ್ಯಾದಿ ವರ್ಣಧರ್ಮಗಳಿಗೆ ವಿರೋಧವಿಲ್ಲದಂತೆ ಈ ದೀಕ್ಷೆ ಇರುವುದು. ಇದು ಅವೈದಿಕವಲ್ಲ. ಭಾರತ ಸಾವಿತ್ರಿ ಅಧ್ಯಾಯದ ಹದಿನಾಲ್ಕು ಹದಿನೈದನೇ ಶ್ಲೋಕಗಳು ವಿಶೇಷವನ್ನು ತಿಳಿಸುತ್ತವೆ. ಶ್ರೀ ಭಗವಾನುವಾಚ ನ ಶೂದ್ರಾ ಭಗವದ್ಭಕ್ತಾಃ ವಿಪ್ರಾ ಭಾಗವತಾ ಸ್ಮೃತಾಃ ಸರ್ವವರ್ಣೇಷು ತೇ ಶೂದ್ರಾಃ ಯೇ ಹಿ ಅಭಕ್ತಃ ಜನಾರ್ದನೆ. ಶುದ್ಧಂ ಭಾಗವತಸ್ಯಾನ್ನಂ ಶುದ್ಧಂ ಭಾಗೀರಥೀ ಜಲಂ ಶುದ್ಧಂ ವಿಷ್ಣುಪದಂ ದಿವ್ಯಂ ಶುದ್ಧಂ ಏಕಾದಶಿ ವ್ರತಂ. ಭಗವದ್ಭಕ್ತರನ್ನು ಶೂದ್ರರೆಂದು ಜರೆಯಬಾರದು. ಭಾಗವತರೆಲ್ಲರೂ ವಿಪ್ರರೆಂದು ಭಾವಿಸಬೇಕು. ವಿಷ್ಣು ಭಕ್ತಿ ಇಲ್ಲದವರು ಯಾವ ವರ್ಣದಲ್ಲಿದ್ದರೂ ಅವರೇ ಶೂದ್ರರು.
ಇಲ್ಲಿಯೂ ಭಾರತದಲ್ಲಿ ಧರ್ಮವ್ಯಾಧಾದಿ ವೃತ್ತಾಂತಗಳಲ್ಲೂ ಬ್ರಾಹ್ಮಣ್ಯ ಗುಣ ಮುಖ್ಯ, ವರ್ಣವೂ ಸೇರಿದ್ದರೆ ಒಳಿತು. ಯಾರೇ ಆದರೂ ಗುಣಬ್ರಾಹ್ಮಣರಾಗಿ ವಿಷ್ಣು ಭಕ್ತರಾಗಿದ್ದರೆ ಅವರಿಗೆ ಅಷ್ಟಾಕ್ಷರ ಮಂತ್ರವನ್ನು, ದ್ವಯ ಮಂತ್ರವನ್ನು, ಈ ಎರಡು ಮಂತ್ರಗಳ ವೈದಿಕ ಸ್ವರರಹಿತವಾದ ವೈಷ್ಣವ ದೀಕ್ಷೆ ಕೊಡಬಹುದು. ಇದೇ ರಾಮಾನುಜ ದರ್ಶನದ ವಿಶೇಷ. ರಾಮಾನುಜರು ವರ್ಣಗಳನ್ನು ಅಲ್ಲಗಳೆದಿಲ್ಲ. ಯಾವ ವರ್ಣದವರೂ ಕೂಡ ತಮ್ಮ ವರ್ಣಾಶ್ರಮ ಧರ್ಮವನ್ನು ಬಿಡದೆ ಪಾಲಿಸುತ್ತಲೇ ಇದ್ದು ಭಗವದ್ಭಕ್ತರಾಗಬೇಕು ಎಂಬುದೇ ಆಳ್ವಾರುಗಳ ಅಭಿಪ್ರಾಯ. ವೇದಂ ವಲ್ಲಾರ್ಗಳೈ ಕೊಂಡು ವಿಣ್ಣೋರ್ ಪೆರುಮಾನ್ ತಿರುಪಾದಂ ಪಣಿಂದು, ಇದು ಆಳ್ವಾರು ವಚನ. ವೈದಿಕರನ್ನು ಆಶ್ರಯಿಸಿ ಅವರು ತಿಳಿಸುವ ಶಾಸ್ತ್ರದಂತೆ ಭಗವಂತನ ಪಾದಸೇವೆ ಮಾಡಿರಿ ಎಂದು ಆಳ್ವಾರು ವಚನದ ಅರ್ಥ. ಇದು ಅವೈದಿಕವಲ್ಲ ಎಂಬುದಕ್ಕೆ ಆಳ್ವಾರ್ ವಚನವೇ ಉದಾಹರಣೆ. ಶ್ರೀಮತೇ ರಾಮಾನುಜಾಯ ನಮಃ.